ಜೈ ಶ್ರೀರಾಮ್. ನಮಸ್ಕಾರ ಸ್ನೇಹಿತರೆ, ಅರುಣೋದಯ ಚಾನಲ್ಗೆ ತಮಗೆಲ್ಲ ಸ್ವಾಗತ. ಸ್ನೇಹಿತರೆ, 2025 ಆಗಸ್ಟ್ ತಿಂಗಳಿನ ದ್ವಾದಶ ರಾಶಿಯವರ ಮಾಸ ಫಲಿತಾಂಶಗಳು ಹೇಗಿದೆ ಅಂತ ನೋಡೋಣ. ಈ ತಿಂಗಳಿನಲ್ಲಿ ಮುಖ್ಯವಾಗಿ ಗ್ರಹಗಳ ಒಂದು ಸ್ಥಾನ ಬದಲಾವಣೆ ಏನಾದರೂ ಆಗ್ತಾ ಇದೆಯಾ, ಅದರಿಂದ ಏನಾದರೂ ದ್ವಾದಶ ರಾಶಿಯವರಿಗೆ ಸ್ವಲ್ಪ ಉತ್ತಮವಾದ ಫಲಿತಾಂಶಗಳೇನಾದರೂ ಬರಬಹುದಾ ಅಂತಕ್ಕಂತಹ ಒಂದು ಮಾಹಿತಿಯನ್ನ ನೋಡ್ಕೊಳ್ತಾ ಹೋಗೋಣ. ಈ ತಿಂಗಳಿನಲ್ಲಿ ಗ್ರಹ ಸಂಚಾರ ನೋಡ್ಕೊಳೋದೇ ಆದರೆ ರಾಹು ಕುಂಭರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ, ಶನಿ ಮೀನರಾಶಿಯಲ್ಲಿ ವಕ್ರಗತಿಯಲ್ಲಿ ಸಂಚಾರವನ್ನ ಮಾಡ್ತಾ ಇದ್ದಾರೆ, ಕೇತು ಸಿಂಹರಾಶಿಯಲ್ಲಿ ಸಂಚಾರವನ್ನ ಮಾಡ್ತಾ ಇದ್ದಾರೆ, ಗುರು ಮಿಥುನ ರಾಶಿಯಲ್ಲಿ ಸಂಚಾರವನ್ನ ಮಾಡ್ತಾ ಇದ್ದಾರೆ. ಇನ್ನು ಕುಜ ಈ ತಿಂಗಳು ಪೂರ್ತಿ ಕೂಡ ಕನ್ಯಾ ರಾಶಿಯಲ್ಲಿ ಸಂಚಾರವನ್ನ ಮಾಡ್ತಾ ಇದ್ದಾರೆ. ಇನ್ನು ಈ ಒಂದು ಬುಧನ ಸಂಚಾರ, ಬುಧ ಆಗಸ್ಟ್ 11ನೇ ತಾರೀಕಿನ ತನಕ ವಕ್ರಗತಿಯಲ್ಲಿ ಸಂಚಾರವನ್ನ ಕರ್ಕಾಟಕ ರಾಶಿಯಲ್ಲಿ ಮಾಡ್ತಾ ಇದ್ದಾರೆ. ಆಗಸ್ಟ್ 11ನೇ ತಾರೀಕಿನಿಂದ ವಕ್ರ ತ್ಯಾಗವನ್ನ ಮಾಡ್ತಾ ಇದ್ದಾರೆ. ಇನ್ನು ಸೂರ್ಯ ಆಗಸ್ಟ್ 17ನೇ ತಾರೀಕಿನಿಂದ ಸ್ವಕ್ಷೇತ್ರ ಆಗಿರ್ತಕ್ಕಂತಹ ಸಿಂಹ ರಾಶಿಯಲ್ಲಿ ಬಂದು ಸಂಚಾರವನ್ನ ಪ್ರಾರಂಭ ಮಾಡ್ಕೊಳ್ತಾ ಇದ್ದಾರೆ. ಇನ್ನು ಶುಕ್ರ ಆಗಸ್ಟ್ 21ನೇ ತಾರೀಕಿನ ನಂತರ ಅವರು ಕೂಡ ಕರ್ಕಾಟಕ ರಾಶಿಗೆ ಬಂದು ಸಂಚಾರವನ್ನ ಪ್ರಾರಂಭ ಮಾಡ್ಕೊಳ್ತಾ ಇದ್ದಾರೆ. ಈ ಎಲ್ಲ ಒಂದು ಗ್ರಹ ಸಂಚಾರ ರೀತ್ಯ ಮತ್ತು ಸ್ನೇಹಿತರೆ, ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೊನೆಯಲ್ಲಿ ಇರ್ತಕ್ಕಂತಹ ಪರಿಹಾರಗಳನ್ನು ಸ್ವಲ್ಪ ನೀವು ಮಾಡ್ಕೊಳೋದಕ್ಕೆ ಪ್ರಯತ್ನ ಪಟ್ಟರೆ ನಿಮಗೆ ಅನುಕೂಲಕರ ಆಗ್ತಾ ಹೋಗುತ್ತೆ. ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ರೂಪದಲ್ಲಿ ನನಗೆ ತಿಳಿಸಿ. ಮತ್ತಷ್ಟು ಒಳ್ಳೆಯ ಕಂಟೆಂಟ್ ಇರ್ತಕ್ಕಂತಹ ವಿಡಿಯೋಗಳನ್ನು ನಾನು ನಿಮಗೆ ನೀಡ್ತಾ ಹೋಗ್ತೇನೆ. ಸ್ನೇಹಿತರೆ, ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೇನೆ ನೋಡಿ, ರಾಶಿ ಫಲಿತಾಂಶಗಳು ಗೋಚಾರದಲ್ಲಿ ನೋಡ್ಕೊಂಡ್ಬಿಟ್ಟು ಹೇಳ್ತಾ ಇರೋದು. ನಿಮ್ಮ ವೈಯಕ್ತಿಕ ರಾಶಿ ಫಲಿತಾಂಶಗಳನ್ನು, ಸಾರಿ, ವೈಯಕ್ತಿಕ ಜಾತಕವನ್ನು ನಾನಿಲ್ಲಿ ಹೇಳ್ತಾ ಇಲ್ಲ. ವೈಯಕ್ತಿಕ ಜಾತಕವನ್ನು ನಾನು ಹೇಳ್ತಾ ಇಲ್ಲ. ಗೋಚಾರದಲ್ಲಿ ಗ್ರಹಗಳ ಬದಲಾವಣೆ ಈ ಥರ ಆಗ್ತಾ ಇದೆ, ಸ್ವಲ್ಪ ನಿಮಗೆ ಈ ಥರ ಮೂಮೆಂಟ್ ಇರುತ್ತೆ ಅಂತಕ್ಕಂತಹ ವಿಚಾರವನ್ನು ಮಾತ್ರ ನಾನು ಇಲ್ಲಿ ಹೇಳ್ತಾ ಇರೋದು. ಅವರ ವೈಯಕ್ತಿಕ ಜಾತಕವನ್ನು ಅಂದರೆ ಪ್ರತಿಯೊಬ್ಬರು ಮಕರ ರಾಶಿಯಲ್ಲಿ ಈ ಥರ ಲಕ್ಷಾನುಗಟ್ಟಲೆ ಹುಟ್ಟಿರ್ತಾರೆ, ಎಲ್ಲರಿಗೂ ಒಂದೇ ಫಲಿತಾಂಶ ಇರೋದಿಲ್ಲ. ಸೊ ಅವರ ವೈಯಕ್ತಿಕ ಜಾತಕದಲ್ಲಿ ಇರ್ತಕ್ಕಂತಹ ದಶಾಭುಕ್ತಿ ಆಧಾರದ ಮೇಲೆ ಮೇನ್ ತುಂಬ ಇಂಪಾರ್ಟೆಂಟ್ ಆಗ್ತಾ ಇರುತ್ತೆ. ಮತ್ತು ಅಷ್ಟಕವರ್ಗ ಬಿಂದುಗಳು ತುಂಬ ಮುಖ್ಯವಾಗಿರ್ತಕ್ಕಂತಹ ಅಂಶ. ಮತ್ತಾಮೇಲೆ ಸಾಕಷ್ಟು ಜನಕ್ಕೆ ಗೊಂದಲ ಇರುತ್ತೆ, ರಾಶಿ ಫಲಿತಾಂಶ, ಲಗ್ನ. ರಾಶಿ ಅಂದರೆ ನಾವು ಪ್ಲ್ಯಾನ್ ಮಾಡ್ಕೊತೀವಿ ಅಷ್ಟೇ. ಮನಸ್ಸಲ್ಲಿ ಏನೋ ಒಂದು ಪ್ಲ್ಯಾನ್ ಮಾಡ್ಕೊತೀವಪ್ಪ ನೀನು, ಮನಸ್ಸಲ್ಲಿ ನಾವೇನಾದರೂ ಒಂದು ಪ್ಲ್ಯಾನ್ ಮಾಡ್ಕೊತೀವಿ, ಬಟ್ ಅದನ್ನು ಎಷ್ಟರ ಮಟ್ಟಿಗೆ ಎಕ್ಸಿಕ್ಯೂಟ್ ಮಾಡಿ ಸಕ್ಸಸ್ ಮಾಡ್ತೀವಿ. ದಶಾಭುಕ್ತಿ ಚೆನ್ನಾಗಿದ್ರೆ ನೀವು ಅಂದ್ಕೊಂಡಿರೋ ಕೆಲಸ ಎಲ್ಲ ಮಾಡ್ಕೊತಾ ಹೋಗ್ತೀರಾ. ಅಂದರೆ ಗೋಚಾರ ಮತ್ತು ನಿಮ್ಮ ಜಾತಕ, ನಿಮ್ಮ ಜಾತಕ ತುಂಬ ಇಂಪಾರ್ಟೆಂಟ್. ನೀವು ಮನಸ್ಸಲ್ಲಿ ಅನ್ಕೊಂತೀರಾ ಈ ಗುರುಬಲ ಬಂತು ಗುರುಬಲ ಬಂತು ಅಂತ ಹೇಳ್ತೀವಿ. ನೀವು ದಶಾಭುಕ್ತಿ ಚೆನ್ನಾಗಿಲ್ಲ ಅಂದರೆ ಗುರುಬಲ ಅಂತಕ್ಕಂಥದ್ದು ಬೇಸಿಗೆಯಲ್ಲಿ ಮಳೆ ಬಂದು ಹೋದಂಗಿರುತ್ತೆ ಅಷ್ಟೇ. ಅಂದರೆ ಅದು ಉಪಯೋಗಕ್ಕೆ ಬರಲ್ಲ. ಜಸ್ಟ್ ಸುಮ್ಮನೆ ಆಗಿಂದಾಗೆ ಯಾರೋ ಒಬ್ಬರು ಸ್ವಲ್ಪ ಚಿಕ್ಕದಾಗಿ ಹೆಲ್ಪ್ ಮಾಡ್ಬೋದು. ಅದೇ ನಿಮಗೆ ಗೋಚಾರ, ಅದೇ ನಿಮಗೆ ದಶಾಭುಕ್ತಿ ಚೆನ್ನಾಗಿದ್ರೆ ವೈಯಕ್ತಿಕ ಜಾತಕದಲ್ಲಿ ಗೋಚಾರದಲ್ಲಿ ಗುರುಬಲ, ಗೋಚಾರದಲ್ಲಿ ಶನಿಬಲ ಇದ್ದಾಗ ಫಸ್ಟ್ ಕ್ಲಾಸ್ ಆಗಿರುತ್ತೆ. ಸೊ ಇದನ್ನ ಅರ್ಥ ಮಾಡ್ಕೊಳ್ಳಿ. ಹಾಗಾದರೆ ಬನ್ನಿ ಒಂದೊಂದೇ ರಾಶಿ ಬಗ್ಗೆ ನಾವು ತಿಳ್ಕೊಳ್ತಾ ಹೋಗ್ತಾ ಹೋಗೋಣ. ಇನ್ನು 2025 ಆಗಸ್ಟ್ ತಿಂಗಳಿನ ಕುಂಭರಾಶಿಯವರ ಮಾಸ ಫಲಿತಾಂಶಗಳು ಹೇಗಿದೆ ಅಂತ ನೋಡೋಣ. ಈ ಕುಂಭರಾಶಿಯವರಿಗೆ ಈ ಆಗಸ್ಟ್ ತಿಂಗಳು ಪೂರ್ತಿ ಕೂಡ ನಿಮಗೆ ಗುರು ಮಾತ್ರ ಅತ್ಯಂತ ಶುಭ ಫಲಿತಾಂಶಗಳನ್ನು ನೀಡ್ತಾ ಇದ್ದಾರೆ. ಗುರು ಒಬ್ಬರೇ, ಮತ್ತು ಗುರುವಿನ ಜೊತೆ ಸ್ವಲ್ಪ ಶುಕ್ರನು ಕೂಡ ಅನುಕೂಲಕರವಾಗಿರ್ತಕ್ಕಂಥ ಸ್ಥಿತಿ ಗೋಚರ ಆಗ್ತಾ ಇದೆ. ಅದು ಆಗಸ್ಟ್ 20 ತಾರೀಕಿನ ತನಕ ಮಾತ್ರ. ಅದಾದ ನಂತರ ಆರನೇ ಮನೆಗೆ ಹೊರಟೋಗ್ಬಿಡ್ತಾರೆ ಅವರು ಕೂಡ. ನೋಡಿ, ಅಂದರೆ ಈ ತಿಂಗಳು ಪೂರ್ತಿ ಕೂಡ ಗುರು ಒಬ್ಬರೇ ಶುಭ ಫಲಿತಾಂಶಗಳನ್ನು ನೀಡ್ತಾ ಇದ್ದಾರೆ. ಈ ಕುಂಭರಾಶಿಯವರಿಗೆ ಈ ತಿಂಗಳಿನಲ್ಲಿ ನೋಡಿ, ಮುಖ್ಯವಾಗಿ ದ್ವಿತೀಯ ಸ್ಥಾನದಲ್ಲಿ ಆಲ್ರೆಡಿ ನಿಮಗೆ ಶನಿ ವಕ್ರಿ ಆಗಿದ್ದಾರೆ. ಜನ್ಮ ರಾಶಿಯಲ್ಲೇ ನಿಮಗೆ ರಾಹುವಿನ ಸಂಚಾರ, ಅಷ್ಟಮ ಸ್ಥಾನಕ್ಕೆ ಬೇರೆ ಕುಜ ಬರ್ತಾ ಇರ್ತಕ್ಕಂಥದ್ದು. ನೋಡಿ, ಮೊದಲನೇದಾಗಿ ಆರ್ಥಿಕ ವಿಚಾರದಲ್ಲಿ ಸ್ವಲ್ಪ ತೊಂದರೆಗಳು ಜಾಸ್ತಿ ಇರುತ್ತೆ. ಆರ್ಥಿಕ ವಿಚಾರದಲ್ಲಿ, ಕೌಟುಂಬಿಕ ವಿಚಾರದಲ್ಲಿ ಸಾಕಷ್ಟು ಏರಿಳಿತಗಳನ್ನು ನೀವು ನೋಡ್ತಾ ಬರ್ತಾ ಇದ್ದೀರಾ. ಆದರೆ ಈ ಅಷ್ಟಮ ಸ್ಥಾನಕ್ಕೆ ಕುಜ ಬಂದಾಗ ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ಜಾಗೃತಿಯಾಗಿರಬೇಕು. ನೋಡಿ, ಕುಂಭರಾಶಿಯವರಿಗೆ ದಶಮಾಧಿಪತಿಯಾಗಿರ್ತಕ್ಕಂತಹ ಕುಜ ಅಷ್ಟಮ ಸ್ಥಾನಕ್ಕೆ ಬರ್ತಾ ಇರ್ತಕ್ಕಂಥದ್ದು. ಈ ಅಷ್ಟಮಾಧಿಪತಿ ಬುಧ ಆರನೇ ಮನೆಯಲ್ಲಿ ಸ್ಥಿತ ಇರ್ತಕ್ಕಂಥದ್ದು. ಇಲ್ಲೇನಾಗುತ್ತೆ ಅಂದರೆ ನಿಮ್ಮ ಟ್ಯಾಲೆಂಟ್ನ ಇಲ್ಲಿ ಗುರುತಿಸೋದಿಲ್ಲ. ಆ್ಯಕ್ಚುಲಿ ಬರೀ ನೀವು ಶಾರೀರಿಕವಾಗಿಯೇ ಕಷ್ಟಪಡಬೇಕಾಗುತ್ತೆ. ಕಷ್ಟ ಅನ್ನೋದು ಜಾಸ್ತಿ ಆಗ್ತಾ ಹೋಗುತ್ತೆ. ಕೆಲಸ ಮಾಡೋ ಜಾಗದಲ್ಲಿ ನಿಮಗೆ ಎಕ್ಸ್ಟ್ರಾ ಹೆಂಗಾಗ್ಬಿಡುತ್ತೆ ಅಂದರೆ ಎಕ್ಸ್ಟ್ರಾ ಕೆಲಸಗಳನ್ನು ಕೊಡೋ ಒಂದು ಸಾಧ್ಯತೆ ಇರುತ್ತೆ. ಎಕ್ಸ್ಟ್ರಾ ಕೆಲಸ ಮಾಡ್ತಕ್ಕಂಥದ್ದು, ಶಾರೀರಿಕವಾಗಿ ಸಮ್ ಚೇಂಜಸ್ನ ನೀವು ನೋಡ್ತಾ ಹೋಗ್ತೀರಾ. ಅಲ್ಲಿ ಪೇಯ್ನು, ಇಲ್ಲಿ ಪೇಯ್ನು, ಬೆನ್ನೋವು, ಮೋಕಾಳು ನೋವು, ಅಂದರೆ ಮೊಣಕಾಲಿನ ನೋವು ಬರ್ತಕ್ಕಂಥದ್ದು, ಈ ಥರ ನಿಮಗೇನೋ ಒಂದು ಬಾಡಿಯಲ್ಲಿ ಸಮ್ ಚೇಂಜಸ್ ಕಾಣ್ತಾ ಹೋಗುತ್ತೆ. ಈ ಸಮಯದಲ್ಲಿ ಜರ್ನಿ ಮಾಡಬೇಕಾದ್ರೆ ತುಂಬ ಹುಷಾರಾಗಿರಬೇಕು. ರ್ಯಾಶ್ ಡ್ರೈವಿಂಗು ಇದನ್ನೆಲ್ಲ ಅವಾಯ್ಡ್ ಮಾಡಬೇಕು. ಅಷ್ಟಮ ಸ್ಥಾನಕ್ಕೆ ಕುಜ ಬಂದಾಗ ಶನಿಯ ವೀಕ್ಷಣೆ ಇರೋದ್ರಿಂದ ತುಂಬ ಹುಷಾರಾಗಿರಬೇಕು. ರ್ಯಾಶ್ ಡ್ರೈವಿಂಗ್ ಮಾಡೋದು ಬಿಡಬೇಕು. ಟೈಮ್ ಟು ಟೈಮ್ ಊಟ ಮಾಡಬೇಕು. ಈ ಸಮಯದಲ್ಲಿ ಊಟ ಮಾಡಲಿಕ್ಕೂ ನಿಮಗೆ ಮನಸ್ಸು ಬರೋದಿಲ್ಲ. ಕೌಟುಂಬಿಕ ವಿಚಾರದಲ್ಲಿ, ಎಸ್ಪೆಷಲಿ ಫೈನಾನ್ಷಿಯಲ್ ವಿಚಾರದಲ್ಲಿ ಸಾಕಷ್ಟು ನಿಮಗೆ ನೋವು ಉಂಟಾಗ್ತಾ ಇರ್ತಕ್ಕಂಥದ್ದು. ಯಾಕಪ್ಪ ನನಗೆ ಇಷ್ಟೆಲ್ಲ ಮಾಡ್ತಾ ಇದ್ದೀನಿ, ಅಮೌಂಟು ಸರಿಯಾಗಿ ಬರ್ತಾ ಇಲ್ಲ, ಕೆಲಸಗಳು ಸರಿಯಾಗಿ ಆಗ್ತಾ ಇಲ್ಲ ಅಂತಕ್ಕಂತಹ ಒಂದು ಭಾವನೆ ಬರ್ತಕ್ಕಂಥದ್ದು. ಕೌಟುಂಬಿಕ ವಿಚಾರದಲ್ಲಿ ಜಗಳಗಳು ಉಂಟಾಗ್ತಕ್ಕಂಥದ್ದು. ನಿಮ್ಮ ಪತಿ ಪತ್ನಿಯರಲ್ಲಿ ನಾನೇ ಹೆಚ್ಚು, ನಾನು ಹೇಳಿದ್ದೇ ನೀವು ಕೇಳಬೇಕು ಅಂತಕ್ಕಂತಹ ಒಂದು ಸ್ಥಿತಿ ಇಲ್ಲಿ ಗೋಚರ ಆಗ್ತಾ ಇರುತ್ತೆ. ಯಾವಾಗ ಸಪ್ತಮಾಧಿಪತಿ ಸಪ್ತಮ ಸ್ಥಾನಕ್ಕೆ ಬರ್ತಾರೋ, ಅದು ಬೇರೆ ಕುಜ ಸೂರ್ಯ ಫೈರಿ ಪ್ಲಾನೆಟ್ ಇಲ್ಲಿ ಕೇತುವಿನ ಜೊತೆ ಕುತ್ಕೊಳ್ತಾ ಇರ್ತಕ್ಕಂಥದ್ದು. ಸ್ವಲ್ಪ ನಿಮ್ಮ ಪತಿ ಅಥವಾ ಪತ್ನಿಯ ಆರೋಗ್ಯದ ಕಡೆ ಗಮನ ಕೊಡೋದಕ್ಕೆ ಪ್ರಯತ್ನ ಮಾಡಿ. ಮತ್ತು ಅವರು ಈ ಸಮಯದಲ್ಲಿ ಆರ್ಗ್ಯುಮೆಂಟ್ ಮಾಡೋದನ್ನು ಬಿಟ್ಟರೆ ಸ್ವಲ್ಪ ಒಳ್ಳೇದಿಲ್ಲ ಅಂದರೆ ಸ್ವಲ್ಪ ತೊಂದರೆಗಳನ್ನು ಅನುಭವಿಸ್ಬೇಕಾಗುತ್ತೆ. ನೋಡಿ, ಈ ಉದ್ಯೋಗದಲ್ಲಿ ಶ್ರಮ ಜಾಸ್ತಿ ಆಗ್ತಾ ಇರುತ್ತೆ, ಸರಿಯಾಗಿ ಕಷ್ಟ ಜಾಸ್ತಿ, ಪ್ರತಿಫಲ ಕಡಿಮೆ. ಮತ್ತು ಕುಟುಂಬದಲ್ಲಿ ತೊಂದರೆಗಳು, ಆಸ್ತಿ ವಿಚಾರದಲ್ಲಿ ತೊಂದರೆಗಳು, ಕೋರ್ಟ್ ವಿಚಾರದಲ್ಲಿ ತೊಂದರೆಗಳು, ಇದೆಲ್ಲ ಏನೆಲ್ಲ ಇದ್ರೂ ಕೂಡ ಈ ಪಂಚಮ ಸ್ಥಾನದಲ್ಲಿ ಗುರುಬಲ ಅಂತಕ್ಕಂಥದ್ದು, ಯಾರಾದರೂ ಒಬ್ಬರು ನಮಗೆ ಇದ್ದಾರೆ ಅಂತಕ್ಕಂತಹ ಒಂದು ಟೈಮ್ ಬರ್ತಾ ಇರುತ್ತೆ. ಒಬ್ಬರು ಇದ್ದಾರೆ, ನನಗೆ ಹೆಲ್ಪ್ ಮಾಡೋರು ಅವ್ರು ಇದ್ದಾರೆ ಬಿಡು, ಅವ್ರನ್ನ ಕೇಳೋಣ ಅಂತಕ್ಕಂಥದ್ದು ಕೂಡ ಇರುತ್ತೆ. ಅಥವಾ ಅವರಿಂದ ನಿಮಗೆ ತಿಳಿಯದೇನೆ, ನಿಮಗೆ ಗೊತ್ತಿಲ್ಲದಂತೆಯೇ ಅವರಿಂದ ಸ್ವಲ್ಪ ಸಹಾಯ ಸಿಗ್ತಾ ಇರುತ್ತೆ. ಆದರೂ ಗುರುಬಲ ಇದ್ರೂ ನೋಡಿ, ದಶಾಭುಕ್ತಿ ಚೆನ್ನಾಗಿಲ್ಲ ಅಂದರೆ ಬೇಸಿಗೆಯಲ್ಲಿ ಮಳೆ ಬಂದು ಹೋದಂಗಿರುತ್ತೆ. ಬೇಸಿಗೆ ಕಾಲದಲ್ಲಿ ಜಾಸ್ತಿ ಮಳೆ ಬರೋದಿಲ್ವಲ್ಲ, ಮಳೆ ಬಂದ್ರೂ ಕೂಡ ಅದು ಜಾಸ್ತಿ ಸ್ಟೋರ್ ಆಗಿ ಇಟ್ಕೊಂಡು ಉಪಯೋಗಕ್ಕೆ ಬರೋದಿಲ್ಲ ಅದು. ಅದೇ ಥರ ಗುರುಬಲ ಇದ್ರೂ ನೋಡಿ, ನಾವು ಗುರುಬಲ ಇದೆ ಅಂತ ಹೇಳ್ತೀರಾ, ನಮಗೇನು ಒಳ್ಳೇದಾಗ್ತಿಲ್ಲ ಅಂತ ಕ್ವಶನ್ ಮಾರ್ಕ್ ಆಗ್ತಾ ಇರುತ್ತೆ ನಿಮಗೆ. ಅದಕ್ಕೆ ಎಕ್ಸಾಂಪಲ್ ಕೊಡ್ತಾ ಇದ್ದೇನೆ. ಗುರುಬಲ ಇದ್ರೂ ನಿಮಗೆ ದಶಾಭುಕ್ತಿ ಚೆನ್ನಾಗಿದ್ರೆ ಒಳ್ಳೇದು. ಗುರುಬಲ ಒಂದೇ ಇದೆ, ಮಿಕ್ಕಿದೆಲ್ಲ ಗ್ರಹಗಳು ತೊಂದರೆಯಲ್ಲಿದೆಯಲ್ಲ. ಅಷ್ಟಮ ಸ್ಥಾನದಲ್ಲಿ ಕುಜ, ಸಪ್ತಮಕ್ಕೆ ಕುಜ, ಸಪ್ತಮಕ್ಕೆ ಕೇತು ಜೊತೆ ಸೂರ್ಯ ಬರ್ತಾ ಇರ್ತಕ್ಕಂಥದ್ದು, ರಾಹು ದೃಷ್ಟಿ, ನಿಮ್ಮ ಪಾರ್ಟ್ನರ್ ಆರೋಗ್ಯದಲ್ಲಿ ವ್ಯತ್ಯಾಸ ಉಂಟಾಗ್ತಕ್ಕಂಥದ್ದು, ಪಾರ್ಟ್ನರ್ ಮಧ್ಯೆ ಜಗಳಗಳು ಉಂಟಾಗ್ತಕ್ಕಂಥದ್ದು, ಅದು ಬಿಸ್ನೆಸ್ ವಿಚಾರದಲ್ಲಿ ತೊಂದರೆಗಳನ್ನು ಅನುಭವಿಸ್ತಕ್ಕಂಥದ್ದು, ಈ ಥರ ಸಿಚುವೇಶನ್ ಜಾಸ್ತಿ ಕುಂಭರಾಶಿಯವರಿಗೆ ಬರ್ತಾ ಇರುತ್ತೆ. ಅಂದ್ಕೊಂಡಿರೋ ಕೆಲಸ ಕಾರ್ಯಗಳಲ್ಲಿ ವಿಫಲತೆ ಉಂಟಾಗ್ತಕ್ಕಂಥದ್ದು, ಸ್ತ್ರೀಯರ ಜೊತೆ ಸ್ವಲ್ಪ ಶತ್ರುತ್ವ ಬರ್ತಕ್ಕಂಥದ್ದು, ಈ ಥರ ಸಿಚುವೇಶನ್ ಜಾಸ್ತಿ ಇರುತ್ತೆ ಈ ಸಮಯದಲ್ಲಿ. ನೀವು ಅಂದ್ಕೊಂಡಿರೋದೆಲ್ಲ ವಿಫಲ ಆಗ್ತಾ ಇರುತ್ತೆ, ನೀವು ಅಂದ್ಕೊಂಡಿರೋದು ಏನೂ ನಡೀತಾ ಇರೋದಿಲ್ಲ. ಸೊ ಈ ಥರ ಸಿಚುವೇಶನ್, ಸಾಲ ಮಾಡಬೇಕಾದ್ರೆ ಪರಿಸ್ಥಿತಿ. ಆಗಸ್ಟ್ 11ನೇ ತಾರೀಕಿನ ನಂತರ ಯಾರಾದರೂ ಬ್ಯಾಂಕಿಗೆ ಲೋನ್ ಅಪ್ಲೈ ಮಾಡ್ತಾ ಇರ್ತಾರೋ, ಆಗಸ್ಟ್ 11ನೇ ತಾರೀಕಿನ ನಂತರ ಲೋನ್ ಸಿಗ್ತಾ ಹೋಗುತ್ತೆ. ಇಲ್ಲಿ ಏನೇ ಇದೆಲ್ಲ ಏನೇ ಇದ್ರೂ ನಿಮಗೆ ಸ್ವಲ್ಪ ಧೈರ್ಯ ಅನ್ನೋದು ಇರೋದಿಲ್ಲ ಈ ಸಮಯದಲ್ಲಿ. ಧೈರ್ಯ ಇರೋದಿಲ್ಲ, ಇರಿಟೇಷನ್ನು, ಈ ಥರ ಸಿಚುವೇಶನ್ ಜಾಸ್ತಿ ನೀವು ಫೇಸ್ ಮಾಡಬೇಕಾಗಿರುತ್ತೆ. ಗುರುಬಲ ಇದೆ. ಗುರುಬಲ ಯಾವಾಗ ನಿಮಗೆ ದಶಾಭುಕ್ತಿ ಚೆನ್ನಾಗಿದ್ದರೆ ಮತ್ತಷ್ಟು ಫೇವರಬಲ್ ರಿಸಲ್ಟ್ ಕೊಡುತ್ತೆ ಗುರು. ದಶಾಭುಕ್ತಿ ಚೆನ್ನಾಗಿಲ್ಲ ಅಂದರೆ ಗುರು ಕೂಡ ನಿಮಗೆ ಜಸ್ಟ್ ಯಾರೋ ಒಬ್ಬರು ಸಹಾಯಕ್ಕೆ, ಯಾರೋ ಅಲ್ಪ ಸ್ವಲ್ಪ ಸಹಾಯಕ್ಕೆ ಬರ್ತಾರೆ, ಸ್ವಲ್ಪ ನಿಮ್ಗೇನಾದರೂ ಒಂದು ಚಿಕ್ಕದಾಗಿ ಬೆನಿಫಿಟ್ ಸಿಗ್ತಾ ಹೋಗುತ್ತೆ. ಆದರೆ ಎಲ್ಲ ಸ್ಥಿತಿಗತಿಗಳು ಚೆನ್ನಾಗಿಲ್ವಲ್ಲ. ನಿಮ್ಮ ದಶಾಭುಕ್ತಿಗಳು ನೋಡ್ಕೊಳ್ಳಿ, ದಶಾಭುಕ್ತಿ ಚೆನ್ನಾಗಿದ್ರೆ ಈ ಸಮಯದಲ್ಲಿ ಗುರು ಮಹಾದಶ, ಗುರುಭುಕ್ತಿ ನಡೀತಾ ಇದ್ರೆ ಫಸ್ಟ್ ಕ್ಲಾಸ್ ಆಗಿರುತ್ತೆ, ಏನು ತೊಂದರೆಗಳಾಗೋದಿಲ್ಲ. ಇದೆಲ್ಲನೂ ಇದ್ರೂ ಕೂಡ ತೊಂದರೆಗಳಾಗೋದಿಲ್ಲ. ಏನು ಗೋಚಾರದಲ್ಲಿ ನಾನು ಇಷ್ಟೊತ್ತು ತನಕ ಹೇಳಿದ್ನಲ್ಲ, ಅದೆಲ್ಲ ನಿಮಗೆ ನೆಗೆಟಿವಿಟಿ ಇದ್ರೂ ಕೂಡ ಅದು ನಿಮಗೆ ಹತ್ರಕ್ಕೆ ಬರೋದಿಲ್ಲ. ಸೊ ಈ ಥರ ಸಿಚುಯೇಷನ್ ಅಂದರೆ ಇದೆಲ್ಲ ನೆಗೆಟಿವಿಟಿ ಇದ್ರೂ ಕೂಡ ಗುರುಬಲ ಇರೋದ್ರಿಂದ ಎಲ್ಲೋ ಒಂದು ಕಡೆ ನನಗೆ ಏನೋ ಒಳ್ಳೇದಾಗುತ್ತೆ, ನಾನು ಕಷ್ಟಪಡ್ತಾ ಇದ್ದೀನಿ ಅಂತಕ್ಕಂತಹ ಒಂದು ಭಾವನೆ ಪಾಸಿಟಿವ್ ವೇಯಿಂದ ಹೋಗ್ತಾ ಇರ್ತೀರ. ಕಷ್ಟ ಬರ್ತಾ ಇರುತ್ತೆ ಹಣಕಾಸಿನ ವಿಚಾರದಲ್ಲಿ, ಕೌಟುಂಬಿಕ ವಿಚಾರದಲ್ಲಿ, ಪತಿ ಪತ್ನಿಯರಲ್ಲಿ ಕಲಹಗಳು, ಈ ಥರ ಏನೇ ಬಂದ್ರೂ ಪಂಚಮ ಭಾವದಲ್ಲಿ ಗುರು ಇರೋದ್ರಿಂದ ಯಾರಾದರೂ ಬಂದು ನಿಮಗೆ ಒಂದು ಒಳ್ಳೆಯದನ್ನ ಹೇಳ್ತಾರೆ, ರಕ್ಷಣೆ ಕೊಡ್ತಾರೆ, ಈ ಥರ ಅಲ್ಲ ಈ ಥರ ಅಲ್ಲ ಅಂತ ಹೇಳ್ತಾರೆ, ಸಮಾಧಾನ ಮಾಡ್ತಾರೆ, ಈ ಥರ ಸಿಚುಯೇಷನ್. ಸೊ ಈ ಕುಂಭರಾಶಿಯವರಿಗೆ ಈ ಥರ ಸಿಚುಯೇಷನ್ ಇರೋದ್ರಿಂದ ಕೆಲಸದ ವಿಚಾರದಲ್ಲಿ ರ್ಯಾಶ್ ಆಗಿ ಮಾತನಾಡೋದು ಬೇಡ. ಬಿಸ್ನೆಸ್ ಮಾಡೋರು ಎಲ್ಲ ಸ್ವಲ್ಪ ಇರಿಟೇಷನ್ ಜಾಸ್ತಿ ಆಗ್ತಾ ಇರುತ್ತೆ, ವ್ಯಾಪಾರ ಮಾಡೋರಿಗೆ ಇದೆಲ್ಲ ಇರಿಟೇಷನ್ ಜಾಸ್ತಿ ಆಗ್ತಾ ಇರುತ್ತೆ. ಮತ್ತು ಉದ್ಯೋಗದಲ್ಲಿ ನಿಮ್ಮ ಬಾಸ್ ಏನಾದರೂ ಮಾತಾಡ್ಸಿದ್ರು ಅಥವಾ ನಿಮ್ಮ ಕೊಲೀಗ್ಸ್ ಮಾತಾಡ್ಸಿದ್ರು ರೇಗಾಡ್ಬಿಡ್ತೀರ ಈ ಸಮಯದಲ್ಲಿ. ರೇಗಾಡೋದಕ್ಕೆಲ್ಲ ಹೋಗಬೇಡಿ ಈ ಸಮಯದಲ್ಲಿ. ರ್ಯಾಶ್ ಡ್ರೈವಿಂಗ್ ಎಲ್ಲ ಮಾಡಬೇಡಿ. ಆರೋಗ್ಯದ ಕಡೆ ಗಮನ ಕೊಡಿ, ಸ್ವಲ್ಪ ಜಾಗೃತಿಯಾಗಿರೋದಕ್ಕೆ ಪ್ರಯತ್ನ ಮಾಡಿ. ಅಷ್ಟಮ ಸ್ಥಾನದಲ್ಲಿ ಕುಜನ ಸ್ಥಿತಿ ಅಷ್ಟೊಂದು ಚೆನ್ನಾಗಿರೋದಿಲ್ಲ. ದಶಮಾಧಿಪತಿ ಅಷ್ಟಮ ಸ್ಥಾನ, ಶ್ರಮ ಜಾಸ್ತಿ, ದೈಹಿಕ ಶ್ರಮ ಜಾಸ್ತಿ, ಇದಕ್ಕೆ ಜಾಸ್ತಿ ತಲೆ ಉಪಯೋಗಿಸೋದಿಲ್ಲ ಈ ಸಮಯದಲ್ಲಿ ನೀವು.
ಇಲ್ಲಿ ಏನಾಗುತ್ತೆ ಅಂದರೆ, ಕೆಲವ್ರಿಗೆ 10 ಜನ ಮಾಡೋ ಕೆಲಸ ಒಬ್ಬರೇ ಮಾಡಿಬಿಡ್ತಾರೆ, ತಲೆ ಅಂದರೆ ಟ್ಯಾಲೆಂಟ್ನ ಯೂಸ್ ಮಾಡ್ಕೊಂಬಿಟ್ಟು. ಬಟ್ ಇಲ್ಲಿ ಏನಾಗುತ್ತೆ ಅಂದರೆ, ನೀವು ಒಬ್ಬರು ಮಾಡೋ ಕೆಲಸನ ಎಲ್ಲೋ 5 ಜನ ಮಾಡಬೇಕು ಇದನ್ನ ಅಂತಕ್ಕಂಥ ಒಂದು ಭಾವನೆ ಬರುತ್ತೆ. ಸೊ ಈ ಥರ ಸಿಚುಯೇಷನ್ ಇರುತ್ತೆ. ಈ ಕುಂಭರಾಶಿಯವರು ನೋಡಿ, ಪ್ರತಿನಿತ್ಯನೂ ಮಲಗಬೇಕಾದ್ರೆ ಹನುಮಾನ್ ಚಾಲೀಸ ಪಠನೆ ಮಾಡ್ಕೊಂಡು ಮಲ್ಕೊಳ್ಳಿ, ಹನುಮಾನ್ ಚಾಲೀಸ ಬಿಡಬೇಡಿ. ಪ್ರತಿನಿತ್ಯ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಒಂದು 108 ಪ್ರದಕ್ಷಿಣೆ ಕೆಂಪು ಹೂಗಳಲ್ಲಿ ಪೂಜೆ ಮಾಡಿ, ಸಾಧ್ಯ ಆದರೆ 108 ಪ್ರದಕ್ಷಿಣೆ ಮಾಡಿ, ತುಂಬ ಒಳ್ಳೆಯದಿದು. ಮತ್ತು ಆಮೇಲೆ ದಕ್ಷಿಣಾಮೂರ್ತಿ ಸ್ತೋತ್ರವನ್ನು ಪಠನೆ ಮಾಡ್ಕೊಳ್ಳಿ. ಮತ್ತು ಆಮೇಲೆ ಮುಖ್ಯವಾಗಿ ನೀವು ಮಾಡಬೇಕಾಗಿರೋ ಕೆಲಸ ಏನಪ್ಪ ಅಂದರೆ, ಕಾಲಭೈರವೇಶ್ವರ ಗಾಯತ್ರಿ ಮಂತ್ರವನ್ನು ಪಠನೆ ಮಾಡ್ಕೊತ ಬನ್ನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರಿಗಾದ್ರೂ ಆಸ್ಟ್ರಾಲಜಿ ಕನ್ಸಲ್ಟೇಷನ್ ಬೇಕು ಅಂತಂದರೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ನೀವು ನೇರವಾಗಿ ಕರೆಯನ್ನು ಮಾಡಿ. ಪ್ರಾಬ್ಲಮ್ಸ್ನ ಹೇಳ್ಕೋಬಾರ್ದು ಜ್ಯೋತಿಷಿಗಳ ಹತ್ರ. ಅವರೇ ಏನು ಜಾತಕದಲ್ಲಿ ಏನು ಈ ಥರ ಪರಿಹಾರ, ಈ ಥರ ಪ್ರಾಬ್ಲಮ್ಸ್ ಇದೆ ನಿಮಗೆ, ಈ ಥರ ಪ್ರಾಬ್ಲಮ್ಸ್ ಇದೆ, ಈ ಥರ ದಶಾಭುಕ್ತಿ ನಡೀತಾ ಇದೆ, ಈ ಸಮಯದಲ್ಲಿ ಸ್ವಲ್ಪ ಈ ಥರನೇ ಇರುತ್ತೆ, ಸೊ ಮುಂದೆ ಏನಾದರೂ ಒಳ್ಳೇದಾಗುತ್ತಾ, ಏನು ಪರಿಹಾರ, ನೀವೇ ಕಷ್ಟಪಟ್ಬಿಟ್ಟು ಮಾಡ್ಕೋಬೇಕು. ಆ ಥರ ಪರಿಹಾರಗಳನ್ನು ನಾನು ಸೂಚನೆ ಮಾಡ್ತೇನೆ. ಸೊ ಕಾಲ್ ಮಾಡಿ, ಕರೆಯನ್ನು ಮಾಡಿ ನೇರವಾಗಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರ್ವೇ ಜನೋ ಸುಖಿನೋ ಭವಂತು. ಧನ್ಯವಾದಗಳು. ಜೈ ಶ್ರೀರಾಮ್.